ಲವ್ ಇರೋದು ಬರೀ ಸಿನಿಮಾದಲ್ಲಿ ಮಾತ್ರ ಅನ್ಸುತ್ತೆ.
ಸ್ಟ್ರೇಟ್ಗೆ ಮಾಡ ಹಾರ್ಟಿಗೆ ಬೇಡ ಬಿಟ್ರಿ.
ನಿಜ ಜೀವನದಲ್ಲಿ ಲವ್ ಲವ್ ಅನ್ನೋ ಪದ ತುಂಬ, it's overrated. I think it's mutual understanding and.
I will second it actually. ನನಗೇನು ಬರೆದಿದ್ದು ಆ ಫೋಟೋ ಕೆಳಗಡೆ ನಾನು ಬರೆದಿದ್ರಲ್ಲ, ಪ್ರೀತಿಯಲ್ಲಿ ಗೆದ್ದ ಏನದು, ಪ್ರೀತಿ ಗೆದ್ದ. ಪ್ರೀತಿಯಲ್ಲಿ ಯಾವತ್ತು ಬೀಳದೆ, ಗೆಲ್ಲೋದು ಕಮ್ಮಿ. ಗೆಲ್ಲೋದು ಯಾರು ಅಂದ್ರೆ ರೋಮಿಯೋ ಜೂಲಿಯೆಟ್ ಕ್ಲೈಮ್ಯಾಕ್ಸ್ ಗೊತ್ತು, ಲೈಲಾ ಮಜ್ನು ಕ್ಲೈಮ್ಯಾಕ್ಸ್ ಗೊತ್ತು, ಮಮ್ತಾಜ್ ಶಾಜಾನ್ ಅದ್ರ ಕ್ಲೈಮ್ಯಾಕ್ಸ್ ಗೊತ್ತು. ಸೊ ಆ್ಯಕ್ಚುಲಿ ರಿಯಲ್ ಪ್ರೀತಿ ಅಂತ ಯಾರು ಗೆದ್ದಿದ್ದಾರೆ ಅಂತ ಹೇಳಿದ್ರೆ ಆ್ಯಕ್ಚುಲಿ ಗೆದ್ದವರು ಯಾರು ಉಳಿದಿಲ್ಲ ಅಂತ ಅನ್ಸುತ್ತೆ. ಬಟ್ ಅಫ್ಕೋರ್ಸ್ ಸಿನಿಮಾದಲ್ಲಿ ಪ್ರೀತಿ ನೋಡೋಕೆ ತುಂಬ ಇಷ್ಟ ಆಗತ್ತೆ ನನಗೆ. ಆ, ಆಮೇಲೆ ನನ್ನ ಗರ್ಲ್ ಫ್ರೆಂಡ್ ಕರ್ಕೊಂಡು ಬರ್ ಬೇಕಿತ್ತು ಅಂತ.
ಹಾ ಹಾ ನೀವ್ ಹೇಳಿ ಸರ್, ಸೀಕ್ರೆಟ್ ನೀವ್ ಹೇಳಿ. ಅದ ಅದಕ್ಕೆ ಹಂಗ್ ಫ್ಲೋರ್ನಲ್ಲಿ ಬಂದ್ಬಿಡ್ತು, ಹಂಗೆ ಹೋಲ್ಡ್ ಮಾಡ್ಬಿಟ್ರು ಅವರು.
ಅದು ಹಾ, ಅದು ಆ್ಯಕ್ಚುಲಿ ಯೋಚನೆ ಮಾಡ್ದ, ಒಂದು ಕರೆದ್ರೆ ಇನ್ನು ಮೂವತ್ತ ಇನ್ನೊಂದು ಮೂವತ್ತಕ್ಕೆ ಬೇಸರ ಆಗತ್ತೆ ಅಂತ. ಸೊ ಆ ಕ್ಯಾಲ್ಕುಲೇಷನ್. ಇವ್ರು ಮಂಗಳೂರು ಹುಡುಗರೆಲ್ಲ ಹುಡುಗರೆಲ್ಲ ಲವ್ ಮ್ಯಾರೇಜ್ ಎಲ್ಲ ಕಷ್ಟ ಕಮ್ಮಿ ಅಲ್ಲ. ಲವ್ ಮಾಡಲ್ಲ ನೀನು? ನನಗೆ ಈಗ ನಂಬಕ್ಕಾಗಲ್ಲ. ಬಟ್ ಆ್ಯಕ್ಚುಲಿ ರೂಪೇಶ್ ಬಗ್ಗೆ ನನಗೆ ಚಿಕ್ಕಂದಿಂದ ಗೊತ್ತು ಅವನು. Actually I know him from very long. Of course ನಮ್ಮ ಚಾನಲಲ್ಲಿ he was a anchor and very demanded anchor. ಎಲ್ಲದಕ್ಕಿಂತ ಜಾಸ್ತಿ I think is very hard worker. ನಾನು ಆ್ಯಕ್ಚುಲಿ ಅವ್ನ ಫಸ್ಟ್ ಫಿಲ್ಮಲ್ಲಿ ಇಂದ ಜೊತೆಗಿದ್ದೀನಿ ನಾನು. ಹಾಡ್ತಾ ಇದ್ದೀನಿ, ಏನೋ ಮಾಡ್ತಾ ಇರ್ತೀನಿ. So really hard worker. ನಾನು ಹೇಳೋದು ಒಂದು ಪಿಕ್ಚರು ಸ್ಟಾರ್ಟಿಂಗಿಂದ ಕೊನೆ ತನಕ ಆ ಡೆಡಿಕೇಶನ್ ಯಾವುದೇ ಹೀರೋ ಇಟ್ಟರು ಹಂಡ್ರೆಡ್ ಪರ್ಸೆಂಟ್ ಅವ್ರ ಗೆಲುವು ಖಚಿತ ಅಂತ ಹೇಳ್ಬೋದು. ಯಾಕಂದ್ರೆ until the last minute release plan ಆಗಲಿ, ಪಬ್ಲಿಸಿಟಿ ಆಗಲಿ, everything he gets involve so much. So basically ಆ ಗುಣ ನಮ್ಮಲ್ಲಿ ಇದ್ದ ಎಲ್ಲರೂ ಎಲ್ಲ ಹೀರೋಗಳಿಗಿದ್ದರೆ ಡೆಫಿನೆಟ್ ಆಗಿ ಇಂಡಸ್ಟ್ರಿಯಲ್ಲಿ ಅಟ್ಲೀಸ್ಟ್ ಒಂದು twenty thirty percent hit rate definite ಇರುತ್ತೆ. ಸೊ I think definitely ಒಂದು ಖುಷಿ ಆಗುತ್ತೆ that he is working so hard. So ಅವನ ಜೊತೆ ಯಾವತ್ತು ಇರ್ತೀವಿ ಅಂತ ಹೇಳಕ್ಕೆ ಇಷ್ಟ ಆಗುತ್ತೆ. ಆ ಕಡೆ ಹೀರೋಯಿನ್ ಅಷ್ಟೇ, I know her from family friends. ಅವ್ರ ತಂದೆ, ಅವ್ರ ಮಾವ ಎಲ್ಲ ನಾವು ಜೊತೆಗಿದ್ವಿ. So I know them from very long. So ಇದ್ರಲ್ಲಿ ಇದ್ದಿದ್ದು ಆ್ಯಕ್ಚುಲಿ ಆ್ಯಕ್ಟರ್ ಸುನೀಲ್ ಸುನೀಲ್ ಅಣ್ಣ ಆ್ಯಕ್ಚುಲಿ ನನಗೆ ಸ್ಟಾರ್ಟಿಂಗ್ ಇನ್ಸ್ಪಿರೇಷನ್. ನಾನು ಆ್ಯಕ್ಚುಲಿ ಮೊದಲಿಗೆ ಬಾಂಬೆಯಲ್ಲಿ ಟ್ರೈ ಮಾಡಿದ್ದೆ. ಆ್ಯಕ್ಚುಲಿ ಒಂದು ಪಿಕ್ಚರ್ ಆದ ತಕ್ಷಣ ಆ ಪಿಕ್ಚರ್ ಮಾಡೋ ಮೊದಲು ನನಗೆ ಮ್ಯೂಸಿಕ್ ಡೈರೆಕ್ಷನ್ ಐಡಿಯಾ ಇರಲಿಲ್ಲ. ಸುನೀಲ್ ಶೆಟ್ಟಿ ಫ್ರೆಂಡ್ಸ್ ಎಲ್ಲ ಹೇಳಿದ್ದು, ಗುರುಕಿರಣ ಏನಕ್ಕೆ ನೀವು ಮ್ಯೂಸಿಕ್ ಇಂಟ್ರೊಡ್ಯೂಸ್ ಮಾಡ್ಬೋದು ಡೈರೆಕ್ಟರ್ ಆಗಿ ಅಂತ. ಯಾಕೆ ನನ್ನ ಫ್ರೆಂಡ್ಸಿಗೆ ಮ್ಯೂಸಿಕ್ ಡೈರೆಕ್ಷನ್ ಏನು, ಸಿಂಗರ್ ಏನು ಅಂತ ಗೊತ್ತಿರಲಿಲ್ಲ. ಅವರು ಅಲ್ಲ ಒಂದು ಡೆಮೋ ಮಾಡಿ ತರಲಿ ಅಂತ ಹೇಳಿದರು. ಅದೇ ಟೈಮಿಗೆ ನನಗೆ ಎ ಸಿಕ್ತು ಫಿಲ್ಮು. ಸೊ ಈ ಡೆಮೋ ಮಾಡಿ ಮತ್ತೆ ಆಮೇಲೆ ನಾನು ಹೋಗಿದ್ದು ಬಾಂಬೆಯಲ್ಲಿ ಒಂದು ವರ್ಷ ಜಾಸ್ತಿ, ಇಲ್ಲೂ ಅಷ್ಟೊಂದು ದೊಡ್ಡ ಆಫರ್ಸ್ ಬಂದಿಲ್ಲ. I was more in Bombay. ದೊಡ್ಡ ದೊಡ್ಡ ಪಿಕ್ಚರ್ ಸಿಕ್ತು, ಬಟ್ ಅನ್ಲಕ್ಕಿಲಿ ಯಾವುದು ಒಂದು ಟೇಕ್ ಆಫ್ ಆಗಿಲ್ಲ. I think Shahrukh, Salman ಇಬ್ಬರು ಇದ್ದ ಎರಡು ಚಿತ್ರಕ್ಕೆ ಮ್ಯೂಸಿಕ್ ಅಂತ ಕಂಪೋಸಿಂಗ್ ಎಲ್ಲ ಆಗಿತ್ತು, but nothing took off. So Sunil ಅಣ್ಣ ವಾಸ್ ಎ ಗ್ರೇಟ್ ಹೆಲ್ಪ್, ಯಾಕಂದರೆ is a good friend of mine ಆವತ್ತಿಂದ. ಆಗ ಒಂದು ಮಿಸ್ಚಿಫ್ ಅಂತ ಅಂಗಡಿ ಇತ್ತು. ಸೊ ನಮ್ದು ಯೂಶ್ವಲಿ ವಾರ್ಡನ್ ರೋಡಲ್ಲಿ ನಮ್ದು ಯೂಶ್ವಲಿ ಅಡ್ಡ ಅಲ್ಲಿ ಸಂಜೆ ಆಗುವ ಬಾಂಬೆಯಲ್ಲಿ. So even he is also a great support to this film. ಈ ಕಡೆಯಿಂದ ಆ್ಯಕ್ಟರ್ಸ್ ಎಲ್ಲ ನನಗೆ ಪರಿಚಯ ಇದ್ದವರೇ. So good try. I think wishing you all the best. ಚಿತ್ರ ಒಳ್ಳೆಯದಾಗಲಿ and expecting a lot from you.